ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಬೆಳಗಾವಿ ಜಿಲ್ಲೆಯ 7 ತಾಲೂಕುಗಳಲ್ಲಿ 7 ಸ್ಥಾನಗಳಿಗೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಜರುಗುತ್ತದೆ. ಅವು ಯಾವ್ಯಾವ ತಾಲೂಕು ಅಂದ್ರೆ ಹುಕ್ಕೇರಿ ಕ್ಷೇತ್ರ ಸೇರಿದಂತೆ ಹುಕ್ಕೇರಿ, ಅಥಣಿ, ರಾಯಬಾಗ್, ರಾಮದೂರ್, ಬೈಲಹೊಂಗಲ್, ಕಿತ್ತೂರ್, ನಿಪ್ಪಾಣಿ ಈ 7 ತಾಲೂಕಿನಲ್ಲಿ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿಗಳ ಚುನಾವಣೆ ನಡೆಯುತ್ತದೆ. ಉಳಿದವು ಅವಿರೋಧವಾಗಿ ಈ 9 ಕ್ಷೇತ್ರಗಳಲ್ಲಿ ಆಯ್ಕೆಯಾಗಿದ್ದು, ಇನ್ನು ಡಿಸಿಸಿ ಬ್ಯಾಂಕ್ ಚುನಾವಣಾ ರಣಕಣ ರಂಗೇರಲಿದೆ. ಶಾಸಕ ರಾಜು ಕಾಗೆ ಕಮಾಲ್. ಡಿಸಿಸಿ ಬ್ಯಾಂಕ್ಗೆ ಅವಿರೋಧ ಆಯ್ಕೆಯಾದ ಶಾಸಕ ರಾಜು ಕಾಗೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆ ಅಂತಿಮ ಘಟ್ಟ ತಲುಪಿದ್ದು, ಕಾಗವಾಡ ಶಾಸಕ ರಾಜು ಕಾಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಕಾಗವಾಡದಿಂದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಶ್ರೀಮಂತ್ ಪಾಟೀಲ್ ಪುತ್ರ ನಾಮಪತ್ರ ವಾಪಸ್ ಪಡೆದಿದ್ದು, ರಾಜು ಕಾಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು 15 ತಾಲೂಕುಗಳ ಪೈಕಿ 9 ಸ್ಥಾನಗಳಲ್ಲಿ ಅವಿರೋಧ ಆಯ್ಕೆ ನಡೆದಿದ್ದು. ರಾಮಗೌಡ್ ಪಾಟೀಲ್, Prajarajya Kannada News, ಬೆಳಗಾವಿ.
ಶುರು ಮಾಡ. ಏನಿಲ್ಲ, ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿಸಿಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು, ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು. ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲರು, ನಾವು, ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂದೆ ತಕ್ಕೋಬೇಕು, ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ನಮಗೆಲ್ಲ ಅವರೊಂದು ಆದೇಶ ಮಾಡಿದ್ರು. ಅದಕ್ಕೆ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವರನ್ನು ಕಾಗವಾಡದಿಂದ ಹಿಂದೆ ಸರಿದು ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ. ಅಂದ್ರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಅದಾರು, ಅಂದ್ರೆ ಆ ಭಾಗದಲ್ಲಿ ಶಾಸಕರು ಅದಾರು. ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ, ನಾವು ಮಾಡೋಣ. ಆದ್ರೆ ಅವ್ರಂದ್ರೆ ಅವ್ರ ಹಿರಿಯತನ, ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ಓಡ್ಸಾಡಿ ತ್ರಾಸ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಸಹಕಾರ ಕೊಡೋಣ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ವಿ. ಮುಂದಿನ ದಿನಮಾನದಲ್ಲಿ ಕಾಗವಾಡ ಏನು ತಾಲೂಕು ಬರ್ತೈತಿ ರೈತರ ಹಿತದೃಷ್ಟಿಯಿಂದ ಸೊ ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲ್ ಅವರು, ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಒಳ್ಳೆ ಆಗೋ ಕೆಲಸ ಮಾಡ್ಬೇಕಂತ ಅಂದ್ಕೊಂಡರು. ಎಲ್ಲದೂ ಮೀಟಿಂಗ್ ಆಗಿದೆ. ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದ್ರೆ ಗುಂಪಿನ ಅಂದ್ರೆ ಇವತ್ತು ಚನ್ನರಾಜ್ ಹಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ಆಯ್ತು. ನಮ್ಮ ಕಡೆ ಗುಂಪಿನ 7 ಅವಿರೋಧ ಆಯ್ಕೆ ಆದ್ವಿ. ಒಂದು ಗಣೇಶ್ ಹುಕ್ಕೇರಿ ಆಗಿದ್ದರು. ಮತ್ತು ರಾಜು ಕಾಗೆ ಅವರಂದ್ರೆ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವರೇ ಅವಿರೋಧ ಆದರು. ಇನ್ನು ಮೋಸ್ಟ್ಲಿ ಒಂದು 7 ಚುನಾವಣೆ ನಡೀತಾವು. ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಮುಂದಿನ 5 ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡಳಿತ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು. ಅದಕ್ಕೆ ಉಸ್ತುವಾರಿ ಮಂತ್ರಿಯವರಿಂದ ಇವತ್ತು ಕಾಗವಾಡ ತಾಲೂಕನ ಅವಿರೋಧ ಆಯ್ಕೆ ಆಗ್ತಾರೆ.
ಈಗ ರಾಮದುರ್ಗ, ಅಥಣಿ ಮತ್ತು ಬೇರೆ ಬೇರೆನೂ ನಿನ್ನೆಯಿಂದ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನುವಂಥ ಸುದ್ದಿ ಇತ್ತು, ಏನಾಯ್ತು ಸರ್?
ಇಲ್ಲ, ಎಲ್ಲನೂ ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅಥಣಿನೂ ಅವಿರೋಧ ಆಯ್ಕೆ ಆಗ್ಬೇಕಂತ ನಮ್ದು ಇಚ್ಛೆ ಆಯ್ತು. ಆದ್ರೆ ಅಥಣಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ. ಕಾಗವಾಡ ನಾವೆಲ್ಲ ಮಾಡೋದಕ್ಕೆ ಅಟ್ಲೀಸ್ಟ್ ಇದನ್ನಾರು ಒಂದು ಮಾಡತ್ತೀವಿ. ರಾಮದುರ್ಗನು ಬಹುಶಃ 3 ಜನ ಉಳಿಬೋದು ಕಣದಲ್ಲಿ ಅಂತ ಐತ್ರಿ. ಬೈಲಹೊಂಗಲ ಇಬ್ರು ಉಳಿಬೋದು, ಕಿತ್ತೂರು ಇಬ್ರು ಉಳಿಬೋದು, ರಾಯಬಾಗನೂ ಇಬ್ರು ಉಳಿಬೋದು, ನಿಪ್ಪಾಣಿನೂ ಇಬ್ರು ಉಳಿಬೋದು. ಅಥಣಿ ಹಿಂಗೈತಿ. ಮೋಸ್ಟ್ಲಿ 9 ಅವಿರೋಧ ಆಯ್ಕೆ ಆದಂಗೆ ಆದವು ರೀ. ಇನ್ನು 7ಕ್ಕೆ ಚುನಾವಣೆ ನಡೀತಾವೆ. ಅವು ಚುನಾವಣೆ ಎಲ್ಲರೂ, ಯಾಕಂದ್ರೆ ಎಲ್ಲ ನಮ್ಮವ್ರ ಇರ್ತಾರೆ, ಸಮಾಧಾನ ಶಾಂತಿ ಎಲೆಕ್ಷನ್ ಮಾಡೋಣ, ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ. ಮುಂದಿನ 5 ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡಿ ಜಿಲ್ಲಾ ಎಲ್ಲ ಲೀಡರ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೆ ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ. ಇಷ್ಟು ಹೇಳಕ್ಕೆ ಬಯಸ್ತೇನೆ.
ಬೆಳಗಾವಿ ಮೂಡಲ್ಗಿಂದ ಕೂಡ ಒಬ್ಬೊಬ್ಬರು ಅಭ್ಯರ್ಥಿ ಅವ್ರ ವಿರುದ್ಧ ಒಬ್ಬೊಬ್ಬರು ನಾಮಪತ್ರ ಸಲ್ಲಿಸಿದ್ರು, ಅವರು ಹಿಂದೆ
ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ. ಈಗ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ. ಈಗ ನಮ್ದು ಆದ ಗುಂಪಿನ ಅನ್ನೋದು 7 ಕಟ್ಟು ಕ್ಲಿಯರ್ ನಮ್ಮವ್ರು ಅವಿರೋಧ ಆಯ್ಕೆ ಆದ್ರಿ. ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ದಾಗ ಅವರು ಅವಿರೋಧ ಆಯ್ಕೆ ಆದ್ರು. ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿಯವರ ಆದೇಶ ಮೇರೆಗೆ ಮಾಡಿದ್ರು. ಅಂದ್ರೆ ಅವ್ರು ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು 7 ಲೆಕ್ಕ ಹಿಡಿದ್ರ. ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ. ಆಮೇಲೆ ಎಲೆಕ್ಷನ್ ಆದ ಕೂಡಲೇ ಈಗ ಎಲ್ಲರೂ ಈಗ ಎಲೆಕ್ಷನ್ ಇರ್ತೈತಿ. ನಾಳೆ ಎಲ್ಲ ಬನ ಕೂಡಿಕೇಶ್ ಎಲ್ಲರೂ ಕೂಡಿ ಚಂದಂಗೆ ಬ್ಯಾಂಕ್ ನಡ್ಸೋಣ್ರಿ. ಜಗಳ ಎಲ್ಲಿ ತಗಾರಿ ಎಲೆಕ್ಷನ್ ಆಗೋ ತಕ ಎಲೆಕ್ಷನ್ ಮುಗಿದು ಜಗಳ ಬಿಡೋದು, ಡೆವಲಪ್ಮೆಂಟು, ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ.
ಇನ್ನು 7 ತಾಲೂಕಿನೊಳಗೆ
ಬಹುಶಃ ಚುನಾವಣೆ ಆಗ್ತಾವ್ರಿ. ಇಷ್ಟೆಲ್ಲ ಆಗಿದಾವೆ. ಒಟ್ಟು ಎಲ್ಲನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ.
ಈಗ ಯಾರಿಗೆ ಸಪೋರ್ಟ್ ಮಾಡ್ತೀರಿ ಸರ್? ಈಗ
ಯಾರು ಸಪೋರ್ಟ್ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನ ಟೈಮ್ ಇದೆ.
ಬೆಳಗ್ಗಿಂದ ಉಸ್ತುವಾರಿ ಸಚಿವರ ಜೊತೆ ಕುಂತಿದ್ರಿ, ಉಸ್ತುವಾರಿ ಸಚಿವರ ಜೊತೆ ಕೂತಿದ್ರಿ ಬೆಳಗ್ಗೆ.
ಉಸ್ತುವಾರಿ ಸಚಿವರು ಬೇರೆ ಯಾವ್ದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ.
ಅವರು ಮನವೊಲಿಸಿದ್ರ ಅಂತ
ಸರ್? ಅಂದ್ರೆ ಸೋಲಿನ ಭಯದಿಂದ ಏನಾದ್ರು
ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಕೊಡ್ಸಿದ್ ಯಾವ್ದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋತ. ಸೋಲಿನ ಭೀತಿ ಇಲ್ಲ. ಈಗ ಸೋಲಿನ ಭೀತಿ ನನಗೆ ಇಲ್ವೇ. ಸೋಲಿನ ಭೀತಿ ಮಕ್ಕ ಹಿಂಗೆ ಇರ್ತಾ ಇತ್ತು ನಮ್ದು. ಚೆನ್ನಾಗಿ ನಗನಗ್ತಾನೆ ಇದ್ದೀನಿ, ಬಹಳ ಖುಷಿಯಾಗಿದ್ದೀನಿ ನಾನು. ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಅಲ್ಲ,
ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಅದೇ ಕಾರಣಾಂತರಗಳು ಈ ರಾಜಕೀಯದೊಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮ್ಗೆಲ್ಲ ಹೇಳಕ್ ಹೋಗಲ್ಲ. ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ
ಹೊಂದಾಣಿಕೆ ಆಯ್ತಾ ಸರ್
ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯ್ತು, ತಿಳ್ಕೊಂಡಿದ್ರೆ ಆಯ್ತು.
ಸಚಿವ ಸ್ಥಾನಕ್ಕಾಗಿ
ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಏ ಅವ್ನು DCC bank ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಿಸ್ತಾರೆ. ಅದಕ್ಕೆ ಮುಂದಾಲೋಚನೆ ಮಾಡಿ
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ.
ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನಾನಂತೂ ಇರ್ತೀನಿ.
ಸೋಲಿಸ್ಬೇಕಂತ ಏನಾದ್ರು ವಿರೋಧಿ
ನಿಮ್ಮ ಪಕ್ಷದವ್ರೆ.
ನೋಡ್ರಿ, ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ. ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪಡಿಸುವ ಆಗ್ಬೇಕು?
ಸರ್, ಯಾವ ಖಾತೆ ಕೊಡ್ತೀನಿ ಅಂತ ಯಾವ ಖಾತೆಗೆ ಬೇಡಿಕೆ ಇಟ್ಟಿದ್ದೀರಾ ಸರ್?
ಯಾವ ಖಾತೆಗಿಂತ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ.
ಲಕ್ಷ್ಮಣ್ ಸವದಿ ಅವ್ರ ಮನವೊಲಿಸಿ
ಕಾಂಗ್ರೆಸ್ ಅವರು ಹಿರಿಯ ನಾಯಕರು.
ಹೇಳಿ.
ಯಾಕೆ ಈ ಸಲ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್?
99% ನಮ್ಗೆ ಸಿಗುತ್ತೆ ಅಂತ ನಾನು ಬಹಳ ಆಸೆ ಪಟ್ಕೊಂಡಿದ್ದೀನಿ.
ಸರ್,
ಸರ್, ಈಗ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವ್ರ ಮನವೊಲಿಕೆ ಕಾರಣನಾ?
ಏ, ಇಲ್ಲ ಇಲ್ಲ, ಅವ್ರಿಗೆ ಯಾರಿಗೂ ನಾನು ಕಾಂಟ್ಯಾಕ್ಟ್, ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ನಾನು ಜಾರಕಿಹೊಳಿ ಟೀಮು ಇಲ್ಲ, ಸೌದಿ ಟೀಮ್, ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದ್ದೀನಿ.
ಸಿದ್ದರಾಮಯ್ಯ.
ಸರ್, ಸಿದ್ದರಾಮಯ್ಯ ಅವರೇ ಹೇಳಿದ್ರ ಸರ್ ಇನ್ ತಗೊಳಕ್ಕೆ?
ಇಲ್ಲ, ಸಿದ್ದರಾಮಯ್ಯ.
ರಾಮದುರ್ಗ ಫಲಿತಾಂಶ ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಯಾವ್ದು ಆಗ್ಬೋದು, ಆಗ್ಬೋದು, ಹೇಳಕ್ಕಾಗಲ್ಲ.
ಎಷ್ಟು ಜನ ಇದಾರೆ ಸರ್ ತಮ್ಮ ಜೊತೆ?
ಹಾ?
ತಮ್ಮ ಜೊತೆ ಎಷ್ಟು ಜನ ಇದಾರೆ ಸರ್?
ನಮ್ಮ ಜೊತೆ.